ಏನು ಈ ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ GCL factory ಅವರು 2010ರಲ್ಲಿ ಅಗ್ರಿಮೆಂಟ್ ಮಾಡಿರ್ತಾರೆ. ಒಟ್ಟು 1300 ಎಕರೆ ಅಗ್ರಿಮೆಂಟ್ ಮಾಡಿದ್ದಾರೆ. ಪ್ರತಿ ಎಕರೆಗೆ 3 ಲಕ್ಷ ನೀಡಿರ್ತಾರೆ 2010ರಲ್ಲಿ. ಮತ್ತೆ ಒಂದು ವರ್ಷ ಬಿಟ್ಟು ಇನ್ನೂ 1 ಲಕ್ಷ ನೀಡಿರ್ತಾರೆ. ಯಾವುದೂ ಡೇಟ್ ಇಲ್ಲ, ಅದರಲ್ಲಿ ಪಾರದರ್ಶಕತೆಯೇ ಇಲ್ಲ ನೀಡಿರುವಂಥ ಹಣದಲ್ಲಿ. ಪ್ರೈವೇಟ್ನವರು ಅಗ್ರಿಮೆಂಟ್ ಮಾಡಿ ಜಮೀನನ್ನು ನಾವು ಈ ಥರ ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಹೇಳಿರ್ತಾರೆ. 25 ಲಕ್ಷ ಕೊಡ್ತೀವಿ ಪ್ರತಿ ಎಕರೆ ಅಂತೇಳಿ ಅಗ್ರಿಮೆಂಟ್ ಮಾಡೋ ಸಮಯದಲ್ಲಿ ಹೇಳಿರ್ತಾರೆ. ಮುಂದೆ 2013ರಲ್ಲಿ ಈ KDBಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಆ ಅಗ್ರಿಮೆಂಟನ್ನು. ಯಾವ ಆಧಾರದ ಮೇಲೆ ಇವರು ಹ್ಯಾಂಡ್ ಓವರ್ ಮಾಡಿದ್ರು? ಪ್ರೈವೇಟಲ್ಲಿ ಅಗ್ರಿಮೆಂಟ್ ಮಾಡಿ ಸರ್ಕಾರಕ್ಕೆ ಆ ವರದಿ ನೀಡ್ತಾರೆ, ನಾವು ಎಷ್ಟು ಎಕರೆ ತೊಗೊಂಡಿವಿ ಅಂತೇಳಿ. ಆ ಹಣ KDB ಅವರು ಕಟ್ ಮಾಡ್ತಾರೆ. ಪ್ರತಿ ಎಕರೆಗೆ 12 ಲಕ್ಷ ರೂಪಾಯಿ ನಿಗದಿ ಮಾಡಿ KDB ಅವರು ಕೊಟ್ಟಿದ್ದಾರೆ ನಮಗೆ ಪ್ರತಿ ಎಕರೆಗೆ. ಬಟ್ ಆ ಅಗ್ರಿಮೆಂಟ್ ಆಗಿ ಹಣ ಇವ್ರು ಕಟ್ ಮಾಡಿದ್ದಾರೆ KDB ಅವರು. ಅದು ಹೆಂಗೆ ಅಂತ ನಮ್ಗೆ ಇಲ್ಲಿವರೆಗೂ ಗೊತ್ತಾಗ್ತಿಲ್ಲ. KDB ಅವರು ಕೊಟ್ಟಿದ್ದು ನಮಗೆ 8 ಲಕ್ಷ ಕೊಟ್ಟಿದ್ದಾರೆ. ಫ್ಯಾಕ್ಟ್ರಿ ಅವ್ರು ಅಗ್ರಿಮೆಂಟ್ ಮಾಡಿದ್ದು 4 ಲಕ್ಷ ಮಾಡಿದ್ದಾರೆ ಪ್ರತಿ ಎಕರೆ.
ಇಲ್ಲಿವರೆಗೂ ನೀವು ಕೇಳಿಲ್ಲ ಯಾಕಂತ?
ಅವ್ರು ಬಂದೇ ಇಲ್ಲ ಸರ್. ಸುದೀರ್ಘ 2013ರಿಂದ ಇಲ್ಲಿವರೆಗೂ ಬಂದಿಲ್ಲ ಸರ್. ಇವಾಗ ಒಂದು 3 ತಿಂಗಳು 4 ತಿಂಗಳಾಯ್ತು ಅವ್ರು ಬಂದು. ಈಗ ಬಿತ್ತಿದ ಬೆಳೆಗಳಲ್ಲಿ ತೊಗರಿ, ಕಡಲೆ, ಕುಸುಬಿ, ಜೋಳ ಬಿತ್ತಿದ ಬೆಳೆಗಳಲ್ಲಿ ಬಂದು ಟಿಪ್ಪರ್ ಓಡಿಸಿ ಕಂಪೌಂಡ್ ಮತ್ತು ಅಕ್ರಮ ಕಂಪೌಂಡ್ ನಿರ್ಮಾಣ ಮಾಡ್ತಿದ್ದಾರೆ. ಯಾವುದೇ ರೈತರಿಗೆ ನೋಟಿಸನ್ನು ನೀಡದೆ ಅವ್ರಿಗೆ ಹೇಳದೆ ಕೇಳದೆ ಮಾಡ್ತಿದ್ದಾರೆ ಸರ್. ಅವ್ರಿಗೆ ನಾವು ಕೇಳಿದ್ರೆ ನೀವು KDB ಅವ್ರ ಹತ್ರ ಹೋಗಿ ಕೇಳ್ರಿ, ನೀವು ಅವ್ರಿಗೆ ಭೂಮಿ ಕೊಟ್ಟರೆ ಅವ್ರಿಗೆ ಕೇಳ್ರಿ ಅನ್ನುವಂಥ ನೀತಿಯನ್ನು ಹೇಳ್ತಿದ್ದಾರೆ. ಮತ್ತು ಈ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಗೈಡ್ಲೈನ್ಸನ್ನು ಉಲ್ಲಂಘನೆ ಮಾಡಿದ್ದಾರೆ. ಕಾನೂನು ಉಲ್ಲಂಘನೆ ಮಾಡಿ ಇವರು ಫ್ಯಾಕ್ಟ್ರಿ ಹಾಕಿದ್ದಾರೆ. 13 ವರ್ಷ ಇವರಿಗೆ ಕಾನೂನಲ್ಲಿದೆ, 5 ವರ್ಷದೊಳಗೆ ಫ್ಯಾಕ್ಟ್ರಿ ಕಟ್ಟಬೇಕಂತ ಕಾನೂನಲ್ಲಿದೆ. ಏನು ಅಕ್ವಿಸಿಷನ್ ಆದಮೇಲೆ ಇಲ್ಲಿವರೆಗೂ ಮಾಡಿಲ್ಲ ಸರ್. ಈಗ ನಮ್ಮ ಭೂಮಿ ನಮಗೆ ಹಿಂದಿರುಗಿಸಿ ಕೊಡಬೇಕೆನ್ನುವಂಥ ಮಾಹಿತಿಯನ್ನು ನಾವು ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿವಿ, ಸರ್ಕಾರಕ್ಕೂ ಕೊಟ್ಟಿವಿ. ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಇದನ್ನು ಸರ್ಕಾರಕ್ಕೆ ಮುಟ್ಟಿಸ್ರಿ ಅನ್ನುವಂಥ ವಿಷಯವನ್ನು.
ಕೊಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ಏನು?
ಮುಂದೆ ನಮ್ಗೆ ಒಂದು ವೇಳೆ ಕೊಡಲಿಲ್ಲ ಅಂದರೆ ನಾವು ಏನಾದರೂ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಅಲ್ಲಿ ಏನಾರು ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದಕ್ಕೆ ಹೊಣೆಗಾರ, ನೇರ ಹೊಣೆಗಾರ ಆಗ್ತಾನುವಂಥ ಒಂದು ಆಗ್ರಹವನ್ನು ನಾನು ಹೇಳಕ್ಕೆ ಇಷ್ಟ.
ತಮ್ಮ ಹೆಸರು?
ಶಂಕರ್ ಗೊಬ್ಬೂರ್, ಹೊನ್ನಕಿರಣ್ಣಿ.
ಹಲೋ.
ಆಡೋರು ಅಲ್ರಿ, ಖರೆ ಆಡೋರು. ನಾವು ಅಂಕರ ಭೂಮಿ ಕೊಡಲ್ಲ ಅಂತಂದ್ರೆ ಭೂಮಿ ಅಂಕರ ತೋತಿ ಅಂತ ಹೇಳಿ ಕಿಶಿಂದ ನಮ್ಮ ರೊಕ್ಕ ಮುಟ್ಟಿಲ್ಲ ರೀ. ಅದು ನಮ್ಗೆ ಅದು 12 ಅಂತ ಹೇಳಿ ಕಿಶಿಂದ ಹಣ ಖಾಲಿ ಅಂಕರ 16 DC ಬರ್ದಿದ್ದದ ರೀ. 12 ಅಂತೇಳಿ ಕೊಡ್ತಾರೆ ಅಂತೇಳಿ ನಾವು ಸಹಿ ಮಾಡಿ ಕೇಸಿಂದ ಸಹಿ ಮಾಡಿ ಏನೋ ಕೊಡ್ತಾರೆ ಅಂತ ಹೇಳಿ ಕೇಸಿ ನಾವು ಸುಮ್ಮ ಕೂತೀವಿ ರೀ. ಅವ್ರ ಅಂಕರ ಈಗ ಅಂಕರ ಪೊಲೀಸ್ ಕರ್ಕೊಂಬಂದು ಕೇಸಿಂದ ಹೊಲಗಳು ಅಂಕರ ಒಟ್ಟು ಸತ್ಯಾನಾಶ ಮಾಡ್ಯಾರ. ಸತ್ಯಾನಾಶ ಮಾಡಿ ಕೇಸಿಂದ ಈಗ ಅಂಕರ ನಾವು ಟಿಪ್ಪರ್ ಓಡ್ಸಾಡ್ಲತ್ತಾರೆ ರೀ.
ಟಿಪ್ಪರ್ ಹೊಡ್ಲತ್ತಾರ.
ಅಸಲೇಕೆ ಈಗ ಅಂಕರ ನಾವು ಎಷ್ಟು ದಿನ ನಾವು ಹೊಲ ಬಿಟ್ಟರು ನಾವು ಉಣ್ಕೋತ ಬಂದಿದ್ದೇವೆ. ಈಗ ಅಂಕರ ಹೊಲ ಒಮ್ಮೆ ಪೂರಾ ಒಟ್ಟು ಇದು ಮಾಡ್ಲತ್ತಾರೆ. ಅಸಲೇಕೆ ನಮ್ಮ ಏನೋ ರೊಕ್ಕ ಮುಟ್ಟಿಲ್ಲ. ಅಸಲೇಕೆ ನಾವು ಈಗ ಅಂಕರ ಇದು
ಕೇಳಿದ್ರೆ ಏನಂತಾರ? ರೊಕ್ಕ ಬಂದಿಲ್ಲ ಏನಂತಾರ?
ಅವ್ರು ಏನೂ ಹೇಳಲ್ಲ ರೀ ಅವರು. ನಾವು ಮೊದಲು DC ಕೂಡ ಮಾತಾಡಿದ್ದೇವೆ ರೀ.
ಹ್ಞೂ.
DC ಕೂಡ ಮಾತಾಡಿದ್ದೆವು. DC ಅಂಕರ್ ನಾವು ಅಂಕರ ನಮ್ಗೆ ನಾವು ಹೊಲ ಕೊಡಲ್ಲ ಅಂದ್ರೆ 25 ನೋಟಿಸ್ ಕೊಟ್ಟಾರ ನಮ್ಗೆ.
25 ನೋಟಿಸ್ನು ಒಯ್ದಿದ್ರಿ. ನಾವು ಅಲ್ಲಿ ಮೀಟಿಂಗ್ ಮಾಡಿದಾಗ ಅವ್ರು DC ಅವ್ರು ಕೂಡ ಮಾತಾಡ್ದೆವು. ಮಾತಾಡಿದ್ಮೇಲೆ ನೋಡಿರಿ, ನಾವು ಹೊಲ ಕೊಡಲ್ಲ ಅಂದ್ರೆ ನಮ್ಗೆ 25 ನೋಟಿಸ್ ಕಳ್ಸ್ಯಾರ, ನಮ್ಗೆ ಅಂಕಾರ ದಬ್ಬಾಳಿಕೆ ಮಾಡಿ ಕೇಸಿಂದ ಇವ್ರು ಅಂಕಾರ ರೊಕ್ಕನೂ ಮುಟ್ಟಿಲ್ಲ ಏನಮ್ಮ ಅಂದಾಗ ಅವ್ರು DC ಅವ್ರ ಕೈಯಾಗ ಒಟ್ಟು ಲೆಟ್ರ್ ಕೊಟ್ರು. ನಾ ಕೊಟ್ಟ ಮೇಲೆ ಅವ್ರು ಅಂತಾರೆ ಏನಂದ್ರು, ನಾವು ಏನೋ ನಾನು ನೋಡಪ್ಪ ಕೆಳಗೆ ನೌಕರಿ ನಾ ಮ್ಯಾಲೆ ಸಿದ್ದರಾಮಯ್ಯ ಕೇಳ್ಕೆ ಹೇಳ್ತೀನಿ ಅಂತಂದರು. ಅದು ಹೇಳಿ ಅವ್ರು ಏನು ಹೇಳಿಲ್ಲ. ಹೇಳಾರ ಸಲಕ ಈ ಹೊಲಗಳು ನುಕ್ಸಾನ್ ಆಗ್ಯಾವ ಅಂತ ಸಲಕ ಈಗ ನಾವು ಇಲ್ಲಿ ಬಂದೀವಿ.
ಈಗ ಏನೇನು ಬಿತ್ತಿದ್ರಿ ಹೊಲ್ದಾಗ?
ಹೊಲದಾಗ ಕಡ್ಲಿ ಬಿತ್ತೀವಿ ರೀ, ಜೋಳ ಬಿತ್ತೀವಿ ರೀ, ಕುಸುಬಿ ಬಿತ್ತೀವಿ, ಸೂರ್ಯಪಾನ ಬಿತ್ತೀವಿ ರೀ, ತೊಗರಿ ಅವ ರೀ.
ತೊಗರಿ.
ಅಂಥದ್ರಾಗ ಒಟ್ಟು ಟಿಪ್ಪರ್ ಹೊಡೆದು ಖಲಾಸ್ ಮಾಡಿಬಿಟ್ರಿ.
ಎಲ್ಲ ನಿಮ್ಗೆ ಪರಿಹಾರ ದಿನ ಕೊಡ್ಲಾಕ ಲೇಟ್ ಮಾಡ್ಲತ್ತಾರ.
ಏನು ಪರಿಹಾರ ಪರಿಹಾರ ಏನೂ ಕೊಟ್ಟಿಲ್ಲ ರೀ.
ಎಷ್ಟು ಎಕರೆಗೆ, ಒಂದು ಎಕರೆಗೆ ಎಷ್ಟಕ್ಕೆ ಮಾರಿ?
1800 12 ಲಕ್ಷ.
ಹಾಂ,
1821 ಎಕರೆ ತೊಗೊಂಡಿದ್ರಿ.
ಟೋಟಲ್ ಯಾವ ಕಂಪ್ನಿ ಹೆಸರು?
ಹಾಂ ರೀ.
ಒಂದು ಸೆಕೆಂಡ್, ಅವ್ರದ್ದು ಮಾತಾಡ್ರಿ, ನೀವು ಮಾತಾಡ್ರಿ.
ಜವಾರಿ ಕಂಪ್ನಿ.
ಹೇಳ್ರಿ.
ಜವಾರಿ ಸಿಮೆಂಟ್.
ಜವಾರಿ ಸಿಮೆಂಟ್ ಕಂಪ್ನಿ ಅದ ರೀ. ಅದು ನಮ್ಗೆ ರೊಕ್ಕ ದುಡ್ಡು ಮುಟ್ಟಿಲ್ಲ ಅಂತ ಸಲಕ ಎಷ್ಟು ದಿನ ಕೊಡ್ತಾರೆ ಅಂತೇಳಿ ನಾವು ಏನೂ ಮಾಡಿಲ್ಲ ರೀ. ಈಗ ಏನೂ ಕೊಟ್ಟಿಲ್ಲ. ಈಗ ನಾವು 20 ಲಕ್ಷ ಎರಡು ಕೊಡು ಅಂತಂದ್ರೆ ಕೊಟ್ಟಿಲ್ಲ ರೀ. ಅವ್ರು ಏನು ನಮ್ಮ ರೊಕ್ಕನೂ ಅಲ್ಲೇ ಉಳ್ದವ. ನೌಕರಿ ತೊಗೋತೀವಿ ಅಂದ್ರೆ ನೌಕರಿನೂ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ. ಈಗ ಅಂಕಾರ ಭೂಮಿ ಒಟ್ಟು ಇದು ಮಾಡಿಟ್ರಿ ನಮ್ಮದು. ಹಿಂಗಾಗಿ ಕೆಸಲಕ್ಕೆ ಈ ಸದ್ಯಕ್ಕೆ ಇದು ನಾವು ನೋಟಿಸ್ ತೊಗೊಂಡು ನಾವು ನೋಡ್ರಿ DC ಅವ್ರಿಗೂ ಹೇಳಿದ್ವಿ. ನಾವು ಇದು ಮಾಡಿದೆವು. ಈಗ ನಾವು ಹಬ್ಬ ಹೇಳತ್ತೀನಿ ರೀ. ಮುಂದೆ ನಾವು ಟ್ರ್ಯಾಕ್ ಮಾಡಿ ನಾ ಪಬ್ಲಿಕ್ ಜಮಾ ಆಗಿ ನಾವು ಮತ್ತೆ ಇಲ್ಲಿ ಬರ್ದೇವು ನೋಡ್ರಿ.
ಈಗ ಎಷ್ಟು ಜನ ರೈತರಿದ್ರಿ ಈಗ?
600.
ಹೊನ್ನಕಿರಣಿ ಗ್ರಾಮದ ರೈತ, ಹೊನ್ನಕಿರಣಿ ಗ್ರಾಮ.
ಶನಿವಾರ ಕೇಳಲ್ರಿ ಒಟ್ಟನೆ.